ಎರಡು ಮೂರು ವಿಷಯ ಹೇಳ್ತೀನಿ, ಆಮೇಲೆ ನಿಮ್ಗೆ ಏನಾದ್ರು ಕೇಳಿದ್ರೆ ಕೇಳ್ಬೋದು. ಒಂದು, ಆ, ಇತ್ತೀಚೆಗೆ ಸುಮಾರು ಒಂದೂವರೆ ತಿಂಗಳಾಯ್ತು, ಆ, ಖ್ವಾಜಾ ಅನ್ನುವಂಥ ಒಬ್ಬ ವ್ಯಕ್ತಿ ಯೂಟ್ಯೂಬರ್ ಅವರ ಕಂಪ್ಲೇಂಟ್ ಕೊಟ್ಟು, ಅವರು ಅಂದರೆ ಆ ಹುಡುಗಿ ತಾಯಿ ಕಂಪ್ಲೇಂಟ್ ಕೊಟ್ಟು ಸುಮಾರು ಒಂದು ತಿಂಗಳು ಎಂಟು ದಿನ ಆಯಿತು, ಇನ್ನೂವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಡಿ ಸಿ ಅವರಿಗೆ, ಪೊಲೀಸರಿಗೆ ಮನವಿ ಕೊಟ್ಟಿವಿ, ಪ್ರತಿಭಟನೆ ಮಾಡಿದೀವಿ, ಕಾರವಾರಕ್ಕೆ ಹೋಗಿ ಬಂದಿದ್ದೀವಿ. ಸೊ ಯಾವುದಕ್ಕೂ ಕೂಡ ವ್ಯವಸ್ಥಿತವಾಗಿ ಅವರನ್ನು ಬಚಾವ್ ಮಾಡೋದ ನಡೀತಾ ಇದೆ. ತಪ್ಪಿತಸ್ಥ ವ್ಯಕ್ತಿ ಮದುವೆನೇ ಆಗಿಲ್ಲ, ಮದುವೆ ಆಗಿದೆ ಅಂತ ಸುಳ್ಳು ಹೇಳಿ ಎಲ್ಲ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ. ಈಗ ಅಫಿಡವಿಟ್ನಲ್ಲಿ ನಾನು ಇಂಥ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದೀನಿ ಅಂತ ಅನ್ನುವಂಥದ್ದು ಮೆನ್ಷನ್ ಮಾಡಿದ್ದಾನೆ. ಆ ಕಲ್ಯಾಣ ಮಂಟಪದಲ್ಲಿ ಮದುವೆನೇ ಆಗಿಲ್ಲ ಅಂತ ಅನ್ನುವಂಥ ಆ ಕಲ್ಯಾಣ ಮಂಟಪದವರು ಲೆಟರ್ ಕೊಟ್ಟಿದ್ದಾರೆ ನನಗೆ. ಅವರು ನಾವು ಮದುವೆನೇ ಆಗಿ ನಮ್ಮ ನಮ್ಮ ಇದರಲ್ಲಿ ಆ ಡೇಟಿಗೆ ಯಾರ್ದು ಮದುವೆ ಆಗಿಲ್ಲ ಅಂತ ಅನ್ನುವಂಥದ್ದು ಅವರು ಲೆಟರ್ ಕೊಟ್ಟಿದ್ದಾರೆ. ಇನ್ನು ಬಾಡಿಗೆ ಮನೆಯಲ್ಲಿ ಇದ್ದೀನಿ ಅಂತ ಅನ್ನುವಂಥದ್ದು ಆ ಅವನು ಒಂದು ಬಾ ಇದು ಹೇಳಿದ್ದಾನೆ. ಅದು ಬಾಡಿಗೆ ಮನೆ ಅದರೊಳಗೆ ಸಂಬಂಧನೇ ಇಲ್ಲ. ಅದು ಸರ್ಕಾರಿ ಯಾವ ಯಾವ ಕೊಳಗೇರಿ ಮನೆ, ಅದು ಕೊಳಗೇರಿ ಮನೆ, ಅದನ್ನು ಬಾಡಿಗೆ ಕೊಡಂಗಿಲ್ಲ, ಮಾರಾಟ ಮಾಡಂಗಿಲ್ಲ, ಲೀಸ್ ತಗೊಳಂಗಿಲ್ಲ, ಲೋನ್ ಕೊಡಂಗಿಲ್ಲ, ಏನೂ ಮಾಡಂಗಿಲ್ಲ ಅದು. ಅದನ್ನ ಹೆಂಗ್ ಬಾಡಿಗೆ ಕೊಡ್ತಾರೆ? ಸೊ ಅಫಿಡವಿಟ್ ನಲ್ಲೇ ಬೋಗಸ್ ಇದೆ, ಎಲ್ಲ ಬೋಗಸ್ ಇದೆ. ಇಷ್ಟೆಲ್ಲ ಇದ್ದಾಗಲೂ ಕೂಡ ಇವತ್ತಿನ ತನಕ ಪೊಲೀಸ್ ಡಿಪಾರ್ಟ್ಮೆಂಟು ಒಂದೇ ಒಂದು ಒಂದು ಕಡ್ಡಿ ಅಲ್ಲಾಡಿಸಿಲ್ಲ ಇವರು. ಡಿ ಸಿ ಎಸ್ ಪಿ ತನಕ ಹೋಗಿ ಬಂದ್ರು ಕೂಡ ಯಾವುದೇ ರೀತಿ ಮಾಡಿಲ್ಲ. ಟೋಟಲ್ ಅವರನ್ನ ಅವನನ್ನ ಬಚಾವ್ ಮಾಡುವಂತ ವ್ಯವಸ್ಥೆ ಇರುತ್ತೆ. ಇದಕ್ಕೆ ನನಗೆ ಸಂಶಯ ಬರ್ತಾ ಇರೋದು, ಅವನಿಗೆ ಜಮೀರ್ ಅಹ್ಮದನ ಇಲ್ಲಿ ಎಸ್ ಪಿ ಡಿ ಸಿ ಮೇಲೆ ಒತ್ತಡ ಇದೆ ಅಂತ ಅನ್ನುವಂಥದ್ದು ನನಗೆ ಸಂಶಯ ಬರ್ತಾ ಇದೆ. ಅದಕ್ಕೆ ಕಾರಣನೂ ಇದೆ. ಈಗ ಅವನು ನೇರವಾಗಿ ಅಲ್ಲಿ ಅಲ್ಲಿ ಹೋಗಿದ್ದಾನೆ, ಬೆಂಗಳೂರಿಗೆ ಹೋಗಿದ್ದಾನೆ, ಅವನು ಅಲ್ಲೇ ಕೂತ್ಕೊಂಡಿದ್ದಾನೆ. ಜಮೀರ್ ಅಹ್ಮದನ ವ್ಯವಸ್ಥಿತವಾಗಿ ಅವರಿಗೆ ಅವರ ಆಶ್ರಯದಲ್ಲೇ, ಕೃಪಾಪೋಷಿತ ಆಶ್ರಯದಲ್ಲೇ ಇದ್ದಾನೆ ಅವನು. ಸೊ ನಮಗೆ ಬರೇ ಒಂದು ಹುಡುಗಿದಲ್ಲ, ಇದು ದೊಡ್ಡ ಜಾಲ ಇದೆ. ಅವನ್ ಫಾರ್ಮ್ ಹೌಸ್ ಇದೆ. ಅವನಿಗೆ ಎಷ್ಟು ಸೊಕ್ಕಿನಿಂದ ಮಾತಾಡ್ತಾನೆ ಅಂತಂದ್ರೆ, ನಿಮ್ಮ ಯೂಟ್ಯೂಬ್ ನಲ್ಲಿ ಬರೇ ಹಿಂದೂ ಹುಡುಗಿಯರಿದಾರಲ್ಲ, ಮುಸ್ಲಿಂ ಹುಡುಗಿ ಯಾಕಿಲ್ಲ ಅಂತ ಕೇಳಿದ್ರೆ, ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ರೆ ಬರೋಲ್ಲ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬರ್ತಾರೆ ಅಂತ ಅನ್ನುವಂಥ ಸೊಕ್ಕಿನಿಂದ ಮಾತಾಡ್ತಾನ ಅವನು. ಇಷ್ಟೆಲ್ಲ ಇದ್ದಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಮಗಳನ್ನ ಮೋಸದಿಂದ ಒತ್ತಡದಿಂದ ಕರ್ಕೊಂಡು ಹೋಗಿದ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಫ್ಯಾನ್ ಬಂದ್ ಮಾಡ್ಕೊ. ಫ್ಯಾನ್.
ಇಲ್ಲಿವರೆಗೆ ಯಾವುದೇ ರೀತಿ ಕ್ರಮ ಆಗಿಲ್ಲ. ಸೊ ಇದು ನಾವು ಹೇಳೋದು, ಇದು ವ್ಯವಸ್ಥಿತವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಭ್ರಷ್ಟ ಆಗಿದೆ ಮತ್ತು ಜಮೀರ್ ಅಹ್ಮದ್ ಅವರ ಒತ್ತಡದಿಂದ ಇದೆಲ್ಲ ನಡೀತಾ ಇದೆ. ಹಾಗಾದ್ರೆ ನಾವು ಹಿಂದೂ ಹುಡುಗಿಯರ ರಕ್ಷಣೆ ಮಾಡುವಂತಹದ್ದು ಏನು ಎಲ್ಲಿ ಏನಾಗಾದ್ರೆ ಯಾಕೆ ಮಾಡೋದು, ಯಾವ ರೀತಿ ಮಾಡೋದು? ಈ ರೀತಿಯ ವ್ಯವಸ್ಥೆನೆ, ಸರ್ಕಾರಿ ವ್ಯವಸ್ಥೆನೆ ಒಂದು ಮೋಸಗಾರರ ಪರವಾಗಿ ಸರ್ಕಾರಕ್ಕೆ ಮೋಸ ಮಾಡಿದಾನ್ರಿ ಇವನು, ಸರ್ಕಾರಕ್ಕೆ ಮೋಸ ಮಾಡಿದಾನೆ. ಸೊ ನಮ್ಮ ಡಿಮಾಂಡ್ ಇರೋದು ಅಲ್ಲಿಯ ರಿಜಿಸ್ಟ್ರಾರ್ ಯಾರನ್ನ ಟೋಟಲ್ ಭ್ರಷ್ಟಾತಿ ಭ್ರಷ್ಟ ಇದ್ದಾನೆ. ಮುಂಡಗೋಡದ ರಿಜಿಸ್ಟ್ರಾರ್, ಮುಂಡಗೋಡದಲ್ಲಿ ಮದುವೆ ಆಗಿದೆ ಅಂತನ್ನುವಂಥದ್ದು ಅವನು ಹೇಳ್ತಾನೆ, ಅಲ್ಲಿ ಯಾವುದೇ ದಾಖಲೆ ಇಲ್ಲ. ಇವತ್ತ ಮುಂಡಗೋಡ ರಿಜಿಸ್ಟ್ರಾರು ತನ್ನ ಮನೆ ಮೂರು ಕೋಟಿ ಮನೆ ಕಟ್ತಾ ಇದ್ದಾನೆ. ಎಲ್ಲಿಂದ ಬಂತು ದುಡ್ಡು? ಎಲ್ಲಿಂದ ಬರ್ತಾ ಇದೆ ಇವನಿಗೆ? ಒಬ್ಬ ವ್ಯಕ್ತಿ ಸತ್ತಿದ್ದಾನೆ, ಸತ್ತು ಅವನಿಗೆ ಆ ಸ್ಮಶಾನಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆ ಸತ್ತ ನಂತರದ ಆ ವ್ಯಕ್ತಿದ ಹೆಬ್ಬೆರಳು ತಗೊಂಡು ಅವನು ದಾಖಲೆ ನಿರ್ಮಾಣ ಮಾಡಿದ್ದಾನೆ. ಇದೇ ರಿಜಿಸ್ಟ್ರಾರ್, ಮುಂಡಗೋಡ ರಿಜಿಸ್ಟ್ರಾರ್. ಈ ರೀತಿಯ ಅನೇಕ ದುರ್ವ್ಯವಹಾರಗಳ ಕೂಟ ಇವತ್ತು ಸಬ್ ರಿಜಿಸ್ಟರ್ ಆಗಿದೆ. ಅವನ ಮೇಲೂ ಕಂಪ್ಲೇಂಟ್ ಇದೆ. ಸೊ ಕಂಪ್ಲೇಂಟಿಗೆ ಏನೂ ತಗೊಂಡಿಲ್ಲ. ಡಿ ಆರ್ ಕಡೆ ಹೋಗಿ ಬಂದಿವಿ, ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಕಡೆ ಹೋಗಿ ಬಂದಿವಿ. ಇನ್ನೂ ತನಕ ಬರೀ ಆಟ ಆಡ್ತಾ ಇದ್ದಾರೆ, ಎಲ್ಲ ಎಣ್ಣೆ ಹಚ್ಕೊಂಡು ಕೂತಿದ್ದಾರೆ. ನಾವು ಹೋದ ತಕ್ಷಣ ಅಲ್ಲಿ ಕಳ್ಸಿದೀವಿ, ಇಲ್ಲಿ ಕಳ್ಸಿದೀವಿ, ಅವ್ರ ರಿಪೋರ್ಟ್ ಬರಬೇಕು, ಈ ರಿಪೋರ್ಟ್ ಬರಬೇಕು ಅಂತ ಹೇಳಿ ಡಿ ಸಿ, ಎಸ್ ಪಿ ಇವರೆಲ್ಲರೂ ಅದನ್ನೇ ಮಾಡ್ತಾ ಕೂತಿದ್ದಾರೆ. ಆದರೆ ಸರಿಯಾದ ಕ್ರಮ ತಗೊಳ್ಳುವಂತ ಪ್ರಕ್ರಿಯೆ ಆಗಿಲ್ಲ. ಆ ಮುಂಡಗೋಡದ ರಿಜಿಸ್ಟರ್ನ ಸಸ್ಪೆಂಡ್ ಮಾಡಿ ಒದ್ದು ಒಳಗಡೆ ಹಾಕಬೇಕು, ಮದುವೆ ರದ್ದಾಗಬೇಕು ಮತ್ತು ಆ ಇಬ್ಬರನ್ನೂ ಕೂಡ ಮೋಸ ಟಿ ನೀವು ಇದು ಮೋಸ ಮಾಡಿದಿರಿ ಅಂತ ಹೇಳಿ ಅವರಿಬ್ಬರನ್ನು ಒಳಗಡೆ ಹಾಕಬೇಕು ಅಂತನ್ನುವಂಥದ್ದು ನಮ್ಮ ಬೇಡಿಕೆ ಇದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು ಬರೇ ಒಂದು ಹುಡುಗಿ ಅಲ್ಲ ಇದು, ಇದರ ಹಿಂದೆ ಬಹಳ ದೊಡ್ಡ ಜಾಲ ಇದ್ದಿದ್ದರಿಂದ ನಾವಿಷ್ಟು ಬೆನ್ನು ಹತ್ತಿದೀವಿ ಅಂತನ್ನುವಂಥದ್ದು ತಮ್ಮ ಗಮನಕ್ಕೆ ತರ್ತಾ ಇದೆ. ಇದು ಒಂದು. ಇನ್ನು ಎರಡನೇದು, ನಿನ್ನೆ ಸುಪ್ರೀಂ ಕೊಟ್ಟಿದೆ.